ಯಾಕೆ ಶಿಕ್ಷೆ ಇಲ್ಲ? ಒಬ್ಬ ಅಧಿಕಾರಿ ನಮ್ಮ ತೆರಿಗೆ ಹಣದಿಂದ ಸಂಬಳವನ್ನ ಪಡೆದು ತನ್ನ ಕೆಲಸದಲ್ಲಿ ಜವಾಬ್ದಾರಿಯನ್ನು ಮಾಡದೆ ಒಂದು ಪ್ರಾಣ ಹೋಯ್ತಂತಾದ್ರೆ ಅದು ಕೊಲೆಗೆ ಸಮಾನ ಅಲ್ವೇ? ಅದು ಒಂದು ಕೊಲೆಗೆ ಸಮಾನ ಅಲ್ವೇ?
ಸಣ್ಣ ದಾರಿ, ಅದರಲ್ಲಿ ವೆಹಿಕಲ್ ಹೋಗ್ಲಿಕ್ಕೆಲ್ಲ, ಅದು ಮಾಡುದು ದನ ಮತ್ತು ಜಾನುವಾರುಗಳಿಗೆ ಸಾಗಾಟ ಮಾಡ್ಲಿಕ್ಕೆ. ಆದ್ರೆ ಇಲ್ಲಿ ನೋಡಿ ಎಷ್ಟೊಂದು ವೆಹಿಕಲ್ಗಳು ಬಂದು ನಿಂತಿವೆ ನೋಡಿ. ಇದು ಆಕ್ಚುಲಿ ವೆಹಿಕಲ್ ಪಾಸ್ ಆಗ್ಲಿಕ್ಕೆ ಮಾಡಿದ ದಾರಿ ಅಲ್ಲ, ದನ ಜಾನುವಾರುಗಳಿಗೆ. ಹಾಗಾದ್ರೆ ನಾವು ಈ ಕಡೆಯವರು ಆ ಕಡೆ ಹೋಗುದು ಹೇಗೆ? ಈ ಕಡೆಯವರು ಆ ಕಡೆ ಹೋಗ್ಬೇಕಾದ್ರೆ ನೀವು ಒಂದು ಧರ್ಮವರಂಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಹೇಶ್ hospital ಹೋಗ್ಬೇಕು. ಹಾಗಾದ್ರೆ ಒಂದು bus ಸ್ಟ್ಯಾಂಡ್ ಹತ್ರ ಒಂದು ಆಚೆ ಈಚೆ ಸಂಚಾರ ಮಾಡ್ಲಿಕ್ಕೆ ಒಂದು ಸುಗಮವಾದ ಒಂದು ಫ್ಲೈ ಓವರ್ ಅಥವಾ ಏನಾದ್ರೂ ಮಾಡ್ಬೋದಿತ್ತಲ್ಲ. ಒಂದು ಫ್ಲೈ ಓವರ್ ಆಕಾಶವಾಣಿಯಿಂದ ನಮ್ಗೆ SMS college ತನಕ ಒಂದು ಫ್ಲೈ ಓವರ್ ಮಾಡಿದ್ದೆ ಹೋದಾದ್ರೆ ಬ್ರಹ್ಮಾವರದ 80% ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತವೆ ಒಂದು ಫ್ಲೈ ಓವರ್ ಮಾಡಿದ್ರೆ. ಅದು ಬಿಟ್ಟು ಅಲ್ಲಲ್ಲಿ ಇಡೀ ಹೆದ್ದಾರಿ ಉದ್ದಕ್ಕೂ ಡಿವೈಡರ್ಗಳನ್ನು ಇಟ್ಟಿದ್ದಾರೆ. ಹೆದ್ದಾರಿ ಇರೋದು ಡಿವೈಡರ್ಗಳನ್ನು ಇಡ್ಲಿಕ್ಕಲ್ಲ, ಅದು ಸುಗಮವಾದ ಸಂಚಾರಕ್ಕೆ ಇರುವುದು. ಆದ್ರೆ ಬ್ಯಾರಿಕೇಡ್ಗಳು ಅಲ್ಲಲ್ಲಿ ಬ್ಯಾರಿಕೇಡ್ಗಳು. ಸೂಕ್ತ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಲೇಬೇಕು, ಇಲ್ಲವಾದರೆ ಪ್ರತಿಭಟನೆ ನಿರಂತರವಾಗಿ ಮುಂದುವರಿತದಂತ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಜಿಲ್ಲಾಡಳಿತಕ್ಕೆ ನೀಡ್ತಾ ಇದ್ದೇವೆ. ಎಲ್ಲರೂ ಧ್ವಜಸ್ತಂಭದ ಎದುರುಗಡೆ ದಾರಿ ಇದೆ, ಅದರಲ್ಲಿ ಎಲ್ಲರೂ ಕೂಡ ಎದುರುಗಡೆ ಇರುವ ಖಾಲಿ ಜಾಗದಲ್ಲಿ ನಿಲ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅಲ್ಲಿ ಧ್ವಜಸ್ತಂಭದ ಎದುರುಗಡೆ ಇರುವ ದಾರಿಯಲ್ಲಿ ಒಳಗೆ ಹೋಗಿ ಎಲ್ಲರೂ ಅಲ್ಲಿರುವ ಮರಗಳ ಅಡಿಯಲ್ಲಿ ತಾವು ನಿಲ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ದಯವಿಟ್ಟು ಒಂದರ್ಧ ಗಂಟೆ ನಮ್ಮೊಡನೆ ಎಲ್ಲರೂ ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಸರ್, ಗಾಡಿ ಆಚೆ ಹೋಗಿ.
ದಯವಿಟ್ಟು ನಿಮಗೆ
ದಯವಿಟ್ಟು ಎಲ್ಲ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ, ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ಸರ್, ಹಿಂದಿರೋ ಮಕ್ಕಳಿಗೆ ಸ್ವಲ್ಪ ಒಂದು ಸೈಡ್ ನಿಂತ್ರೆ. ಎಸ್.
ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಬಹುಶಃ ಇದು ನಮ್ಮನ್ನ ನಿಮ್ಮನ್ನ ಉಡುಪಿ ಜನರು ಬಹಳ ತಾಳ್ಮೆಯವರು, ಸಹನ ಪ್ರಿಯರು. ಅವರು ಯಾವಾಗಲೂ ತಮ್ಮ ಸಹನೆಯ ಕಟ್ಟೆಯನ್ನ ಒಡೆದುಕೊಂಡು ಹೋಗುವುದಿಲ್ಲ, ಯಾವುದೇ ರೀತಿಯ ಒಂದು ಕಾನೂನಿನ ವ್ಯವಸ್ಥೆಯನ್ನು ಒಡೆದು ಹೋಗುವುದಿಲ್ಲ ಅನ್ನುವಂತಹದ್ದು ಬಹುಶಃ ಎಲ್ಲ ಈ ರಾಜ್ಯದಲ್ಲೇ ಗೊತ್ತಿದ್ದಂತ ವಿಚಾರ. ಬಹುಶಃ ಆ ವಿಚಾರವೇ ನಮ್ಮನ್ನ ಈ ಪರಿಸ್ಥಿತಿಗೆ ತಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಿನ್ನೆ ಈಗ ತಾನೇ ನಾನು ನನ್ನ ಕ್ಲಾಸನ್ನ ಮುಗಿಸ್ಕೊಂಡು, ಅಮ್ಮ ಸಾಯಂಕಾಲ ನಿನ್ನ ಮಡಿಲ ಹತ್ರ ಬರ್ತೇನೆ ನಾನು, ಊಟಕ್ಕೆ ರೆಡಿ ಮಾಡು ಎಂದು ಹೇಳಿದಂತಹ ಮಗು, ಬೆಳಿಗ್ಗೆ ಎದ್ದು ಆ ತಾಯಿಗೆ ಟಾಟಾ ಹೇಳಿ ಆ ಹೋದಂತ ಮಗು ಮಧ್ಯಾಹ್ನ ವಾಪಸ್ ಮನೆಗೆ ಬರ್ಲಿಲ್ಲ. ಆವಾಗ ಕೂಡ ನಾವು ಎಚ್ಚೆತ್ತುಕೊಂಡಿದ್ರೆ ಬಹುಶಃ ನಾವು ತಾಳ್ಮೆಯವರಲ್ಲ, ನಾವು ಮೂರ್ಖರು ಅನ್ನುವಂಥದ್ದಾಗಿ ನಾವು ನಮ್ಮನ್ನು ನಾವು ಹೇಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಆ ಒಂದು 6ನೇ ಕ್ಲಾಸಿನ ಮಗು ಪಾಪ ನಾನು ಶಾಲೆಗೆ ಹೋಗಿ ಬರ್ತೇನೆ, ಸಮ್ಮರ್ ಕ್ಯಾಂಪ್ ಅನ್ನು ಪೂರೈಸ್ಕೊಂಡು ಬರ್ತೇನೆ ಅನ್ನುವಂಥದ್ದಾಗಿ ನಡ್ಕೊಂಡು ಖುಷಿ ಖುಷಿಯಿಂದ ಹೋಗ್ತಾ ಇತ್ತು. ಮಧ್ಯಾಹ್ನ ಬಂದು ನನ್ನ ತಾಯಿಯೊಂದಿಗೆ ತನ್ನ ಆ ಸಮ್ಮರ್ ಕ್ಯಾಂಪಿನ ಗಮ್ಮತ್ತು, ಆ ಗಮ್ಮ ಅಲ್ಲಿ ನಡೆದಂತ ವಿಚಾರವನ್ನು ತನ್ನ ತಾಯಿಗೆ ಹೇಳಬೇಕು ಅನ್ನುವಂತ ಒಂದು ಪ್ರೀತಿಯಿಂದ ಆ ಮಗು ಆ ಶಾಲೆಗೆ ಹೋಗಿತ್ತು. ಈ ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ, ಈ ಸರ್ಕಾರಿ ಅಧಿಕಾರಿಗಳ ಈ ರೀತಿಯ ಒಂದು ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಆ ಒಂದು ಮಗು ತನ್ನ ತಾಯಿಯನ್ನು ಕಳ್ಕೊಂತು. ತಾಯಿಗೆ ಇವತ್ತು ಮಗುವಿಲ್ಲ. ಬಹುಶಃ ಬಂಧುಗಳೇ, ಆಲೋಚನೆಯನ್ನು ಮಾಡ್ತಾ ಹೋಗಿ, ಕಟ್ಟ ಕಡೆಯದಾಗಿ ನಾವು ಇವತ್ತು ಎಚ್ಚೆತ್ತುಕೊಂಡಿದ್ದೇವೆ. ಆದ್ರೆ ಎಷ್ಟು ಜೀವಗಳ ಬಲಿಯನ್ನು ನಮ್ಮ ಬ್ರಹ್ಮಾವರ ಈ ರಸ್ತೆಯಲ್ಲಿ ನಾವು ಎಷ್ಟು ಜೀವಗಳನ್ನು ಕಳ್ಕೊಂಡಿದ್ದೇವೆ ಅನ್ನುವಂಥದ್ದನ್ನು ಆಲೋಚನೆ ಮಾಡಿ. ಕಟ್ಟುವಂತ ಶಕ್ತಿ ಉಳ್ಳಂತ ಯುವಕರು ನೀವು, ಯುವತಿಯರು ನೀವು, ನೀವು ಶಾಲಾ ಕಾಲೇಜಿನ ಮಕ್ಕಳು ನೀವು. ನೀವು ಮನಸ್ಸು ಮಾಡಿದ್ರೆ ಬಹುಶಃ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾವುದು ಅಸಾಧ್ಯ ಅನ್ನುವಂಥದ್ದಿಲ್ಲ ಬಂಧುಗಳೇ. ಯಾವಾಗ ಒಂದು ಯುವ ಶಕ್ತಿ ಒಳ್ಳೆಯ ಕೆಲಸವನ್ನ ಮಾಡಬೇಕು ಅನ್ನುವಂಥ ಮನಸ್ಸನ್ನ ಮಾಡಿದ್ರೆ ಆ ಕೆಲಸವನ್ನ 100ಕ್ಕೆ 100ರಷ್ಟು ಮಾಡ್ತದೆ. ಅದೇ ರೀತಿ ನಾನು ಸಮಾಜ ವಿರೋಧಿ ಶಕ್ತಿಯಾಗಿ ಬೆಳೀತೇನೆ ಅನ್ನುವಂಥದ್ದು ಮನಸ್ಸು ಮಾಡಿದ್ರೆ ಅದು ಕೂಡ ನಿಮ್ಮಿಂದ ಸಾಧ್ಯ. ಆದ್ರಿಂದ ಯಾವ ದಾರಿ ನಿಮಗೆ ಒಳ್ಳೆಯದು ಅನ್ನುವಂಥದ್ದನ್ನು ನೀವು ಆಲೋಚನೆಯನ್ನು ಮಾಡಿ. ನಾವು ನಿಮ್ಗೆ ಮಾರ್ಗದರ್ಶನವನ್ನು ನೀಡಬಹುದು, ಬಿಟ್ರೆ ನಾವು ನಿಮ್ಮೊಂದಿಗೆ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಿಮ್ಮೊಂದಿಗಿದ್ದೇವೆ, ನಿಮ್ಮ ಸತತ ಹೋರಾಟದಲ್ಲಿ ನಾವಿದ್ದೇವೆ. ಈ ಒಂದು ಬ್ರಹ್ಮಾವರದ ಜನರು ಎಲ್ಲಿಂದ ರಸ್ತೆಯನ್ನ ದಾಟಬೇಕು, ನಮ್ಮ ವಾಹನವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಲ್ಲಿಂದ ತರಬೇಕು ಅನ್ನುವಂಥದ್ದಕ್ಕೆ ಒಂದು ಜವಾಬ್ದಾರಿಯುತವಾದಂತಹ ಅಧಿಕಾರಿಗಳು ಉತ್ತರ ಕೊಡಲಿ. ಇವತ್ತು ನಾವು ಎಲ್ಲಿ ರಸ್ತೆಯನ್ನು ದಾಟ್ತಾ ಇದ್ದೇವೆ? ಕೆಟಲ್ ಪಾಸ್ ನಲ್ಲಿ ನಮ್ಮ ವಾಹನವನ್ನು ನಾವು ದಾಟಿಸ್ಕೊಳ್ತಾ ಇದ್ದೇವೆ. ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಯವರು ಕೆಟ್ಲ್ ಪಾಸ್ ಅನ್ನುವಂತ ಒಂದು ಶಬ್ದವನ್ನ ಇಟ್ಟುಕೊಂಡು ಒಂದು ಸಣ್ಣ ಒಂದು ಸುರಂಗವನ್ನ ತೋಡಿ ಇಟ್ಟಿದ್ದಾರೆ. ಆ ಸುರಂಗದ ಮೂಲಕ ನಾವು ಇವತ್ತು ಆಚೆ ಈಚೆ ಓಡಾಡ್ತಾ ಇದ್ದೇವೆ. ಆದ್ರೆ ಒಂದಂತೂ 100ಕ್ಕೆ 100 ಸತ್ಯ, ಆ ಕೆಟ್ಲ್ ಪಾಸ್ ಅಂತ ಹೇಳಿದ್ರೆ ಮೂಕ ಪ್ರಾಣಿಗಳು, ಪಶುಗಳು ಆಚೆ ಈಚೆ ಹೋಗುವಂತ ಒಂದು ವ್ಯವಸ್ಥೆ ಅಲ್ವಾ? ಆದ್ರಿಂದ ಸರ್ಕಾರಿ ಅಧಿಕಾರಿಗಳು ಒಂದೇ ಎಣಿಸ್ಕೊಂಡಿದ್ದಾರೆ, ಬ್ರಹ್ಮಾವರದ ಜನರು ಮೂಕ ಪ್ರಾಣಿಗಳು, ಅವರು ಪಶುಗಳು, ಅವ್ರು ಮಾತಾಡುವುದಿಲ್ಲ, ಆದ್ರಿಂದ ನಾವು ಏನ್ ಮಾಡಿದ್ರು ಸಾಧ್ಯ ಅನ್ನುವಂಥದ್ದಾಗಿ ಅವ್ರು ಎಣಿಸಿದ್ರಿಂದ ಇವತ್ತು ಈ ಪರಿಸ್ಥಿತಿ. ಕೆಲಸವನ್ನ ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗ್ಬೇಕು. ಈ ಭಾಗದ ಜನರಿಗೆ ನ್ಯಾಯಯುತವಾದಂತಹ ಸಾಮಾನ್ಯ ಜನರು ತಿರುಗಾಡುವಂತ ರೀತಿಯಲ್ಲಿ ರಸ್ತೆ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು ನನ್ನ ಬೇಡಿಕೆ. ಎಲ್ಲ ಇದರಲ್ಲಿ ರಾಜಕೀಯ ಬೇಡ, ಅಥವಾ ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ, ಅವರು ತಪ್ಪು ಇವರು ತಪ್ಪು ಅನ್ನುವಂತ ಚಿಂತನೆ ನಮಗೆ ಬೇಡ. ಮುಂದೆ ನಮಗೆ ಏನಾಗಬೇಕು, ಮುಂದೆ ನಮಗೆ ಏನಾಗಬೇಕು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು.
ನಾವು ನಮ್ಮ ಪಠ್ಯ ಪುಸ್ತಕದಲ್ಲಿ ಓದಿದ್ದೇವೆ ಬ್ರಿಟಿಷರಂದ್ರೆ ಯಾರು ಅಂತ. ನಾವು ನಮ್ಮ ಪಠ್ಯ ಪುಸ್ತಕದಲ್ಲಿ ಓದಿದ್ದೇವೆ ಹಿಟ್ಲರ್ ಅಂದ್ರೆ ಯಾರು ಅಂತ, ತುಗಲಕ್ ದರ್ಬಾರ್ ಅಂದ್ರೆ ಏನು ಅನ್ನುವಂಥದ್ದನ್ನ ನಾವು ಶಾಲೆಯಲ್ಲಿ ಓದಿದ್ದೇವೆ. ಆದ್ರೆ ಇವತ್ತು ನೋಡ್ತಾ ಇದ್ದೇವೆ, ಬ್ರಿಟಿಷರಂದ್ರೆ ಸರ್ಕಾರಿ ಅಧಿಕಾರಿಗಳು, ಹಿಟ್ಲರ್ ಅಂದ್ರೆ ಸರ್ಕಾರಿ ಅಧಿಕಾರಿಗಳು, ಅಥವಾ ತುಗಲಕ್ ದರ್ಬಾರ್ ಅಂದ್ರೆ ಇದೇ ದರ್ಬಾರ ಅಂತ ಅನ್ನುವಂಥದ್ದನ್ನ ನಾವು ಇವತ್ತು ನೂರಕ್ಕೆ ನೂರು ತಿಳಿದುಕೊಳ್ಬಹುದು ಬಂಧುಗಳೇ. ನಾವು ಯಾಕೆ ಶಿಕ್ಷೆ ಇಲ್ಲ? ಒಬ್ಬ ಅಧಿಕಾರಿ ನಮ್ಮ ತೆರಿಗೆ ಹಣದಿಂದ ಸಂಬಳವನ್ನ ಪಡೆದು ತನ್ನ ಕೆಲಸದಲ್ಲಿ ಜವಾಬ್ದಾರಿಯನ್ನು ಮಾಡದೆ ಒಂದು ಪ್ರಾಣ ಹೋಯ್ತಂತಾದ್ರೆ ಅದು ಕೊಲೆಗೆ ಸಮಾನ ಅಲ್ವೇ? ಅದು ಒಂದು ಕೊಲೆಗೆ ಸಮಾನ ಅಲ್ವೇ? ಅದಕ್ಕೆ ಬೇಕಾದಂತ ಸೆಕ್ಷನ್ ಏನಿದೆ ಅದನ್ನು ನಮ್ಮ ಭಾರತೀಯ ನೀತಿ ಸಂಹಿತೆಯಲ್ಲಿ ಏನಿದೆ ಅದನ್ನು ಹಾಕಿ ಆ ವ್ಯಕ್ತಿಯನ್ನ ಅದಕ್ಕೆ ಶಿಕ್ಷೆಯನ್ನ ಕೊಟ್ಟಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತಾ? ಇಲ್ಲ. ಎಲ್ಲಿಯವರೆಗೆ ವಿವಿಧ ರಾಜಕೀಯ ಪಕ್ಷಗಳನ್ನ ಹಿಡಿಸಿ ಹಾಕಿ ತಮ್ಮ ಜೀವನವನ್ನ ನಾವು ಮುಂದುವರಿಸಿಕೊಳ್ತೇವೆ ಅನ್ನುವಂಥದ್ದಾಗಿ ಅಧಿಕಾರಿಗಳು ತಿಳಿದುಕೊಂಡಿರ್ತಾರೋ ಅಲ್ಲಿಯವರೆಗೆ ಈ ದೇಶ, ಈ ರಾಜ್ಯ, ಈ ಊರು ಅಭಿವೃದ್ಧಿ ಆಗುವುದಿಲ್ಲ. 100ಕ್ಕೆ 100 ಅವ್ರಿಗೆ ಗೊತ್ತು, 2-3 ಪಕ್ಷಗಳನ್ನ ಒಡೆದು ಆಳ್ಬೇಕು ನಾವು, 2-3 ಪಕ್ಷದ ನಾಯಕರನ್ನ ಒಬ್ಬರೊಬ್ಬರನ್ನೇ ಕರೆದು ಅವರಿಗೆ ಬೇರೆ ಬೇರೆ ಹೇಳಿಕೊಟ್ಟು ಅವರು ಒಟ್ಟಾಗಬಾರ್ದು. ಆವಾಗ ನಮ್ಮ ಬೆಳೆ ಬೇಯ್ತದೆ, ನಮ್ಮ ಮಕ್ಕಳು ಸುಖವಾಗಿರ್ತಾರೆ, ನಮ್ಮ ವಾಹನಗಳಿಗೆ ಟೋಲ್ ಫೀಸ್ ಕಟ್ಟಬೇಕಾಗಿಲ್ಲ, ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ, AC ರೂಮಿನಲ್ಲಿ ಕೂತ್ಕೊಂಡು ನಾವು ಆಡಳಿತವನ್ನ ಮಾಡ್ತೇವೆ ಅನ್ನೋದಾಗಿ ಅಧಿಕಾರಿಗಳು ತಿಳ್ಕೊಂಡಷ್ಟು ದಿನ, ಅಷ್ಟು ದಿನ ಬಹುಶಃ ನಮಗೆ ನ್ಯಾಯ ಸಿಗಲಿಕ್ಕಿಲ್ಲ. ಜಿಲ್ಲಾಡಳಿತ ಮುಂದೊಂದು ದಿನ ಮೇಲೆ ಕೂತವ ಅಂಕವನ್ನು ಹಾಕ್ತಾನೆ. ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಆ ಮೇಲೆ ಕೂತವ ನಮಗೆ ಮಾರ್ಕನ್ನು ಕೊಡ್ತಾನೆ. ಬಹುಶಃ ಆ ಕೊಡಪಾನ ತುಂಬಿದಾಗ ಈ ಹೆದ್ದಾರಿ ಬೇಡ ನಿಮ್ಗೆ, ಬೇರೆ ರೀತಿಯಲ್ಲೇ ನಿಮ್ಮ ಪ್ರಯಾಣ ಮುಂದುವರಿತದೆ ಅನ್ನುವಂಥದ್ದನ್ನು ನೀವು ನೆನಪಿಟ್ಕೊಳ್ಳಿ ಸರ್ಕಾರಿ ಅಧಿಕಾರಿಗಳೇ ಅನ್ನುವಂಥದ್ದನ್ನು ಹೇಳ್ತಾ, ಬಹುಶಃ ಇಲ್ಲಿ ಸೇರಿದಂತ ಎಲ್ಲ ನನ್ನ ಯುವ ಮಿತ್ರರೇ, ಇದು ಆರಂಭ, ಇದು ಆರಂಭ. ಇದರ ಅಂತ್ಯ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಊರಿನ ಜನರ ಜೀವದ ರಕ್ಷಣೆ ಎಲ್ಲಿಯವರೆಗೆ ಆಗ್ತದೆ ಆ ದಿವಸವೇ ಈ ಹೋರಾಟದ ಅಂತ್ಯ ಅನ್ನುವಂಥದ್ದನ್ನು ಹೇಳ್ತಾ, ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮಲ್ಲಿ ಕೆಚ್ಚಿದೆ, ನಿಮ್ಮಲ್ಲಿ ತಾಕತ್ತಿದೆ. ಆ ತಾಕತ್ತಿನ ಬೆಂಕಿಯನ್ನು ಇವತ್ತು ಹಚ್ಚಿ ಆ ಬೆಂಕಿ ಯಾವಾಗ ನಂದಬೇಕಂತ ಹೇಳಿದ್ರೆ ನಮ್ಮ ಬೇಡಿಕೆ ಈಡೇರಿದ ದಿನ ಆ ಬೆಂಕಿ ನಂಗಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ. ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂತ ನಾವು ಕನಿಷ್ಠ ಪಕ್ಷ ಆ ಭಾರತಾಂಬೆಯ ಒಂದು ಆ ಭೂಮಿಯಲ್ಲಿ ಹುಟ್ಟಿದ್ದೇವೆ ಅನ್ನೋ ಕಾರಣಕ್ಕಾದ್ರೂ ನಾವು ಒಂದು ಹೋರಾಟವನ್ನು ಮಾಡುವುದರ ಮೂಲಕ ಆ ಮಗುವಿನ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡುವಂತ ಕರ್ತವ್ಯವನ್ನು ನಾವು ಮಾಡೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಇದ್ದೇವೆ. ಅದು ಬರೀ bus car ಇದ್ದವರಿಗೆ ಮಾತ್ರ ಅಲ್ಲ, ನಡುವೆ ಬಸ್ಸುಗಳು ಮಕ್ಕಳನ್ನ ಹಾಕೊಂಡು ಆ ಹೈವೇ ಡಿವೈಡರ್ ಅಲ್ಲಿ ತಿರುಗಿಸಿ ಬರುವಾಗ ಡ್ರೈವರ್ಸ್ ಎಷ್ಟು ಆತಂಕದಲ್ಲಿರ್ತಾರೆ, ನಾವು ಎಷ್ಟು ಆತಂಕದಲ್ಲಿರ್ತೇವೆ. ಮಕ್ಕಳು ಶಾಲೆಗೆ ಬಂದು ಮನೆಗೆ ಹೋಗಿ ತಲುಪುವವರೆಗೆ ನಮಗೆ ಪ್ರತಿದಿನ ಆತಂಕ ಇರುತ್ತೆ.
ಹಾಗಾಗಿ ಎಲ್ಲ ತಾಯಂದಿರ ಪರವಾಗಿ ನಾನು ಜಿಲ್ಲಾಡಳಿತವನ್ನು ಆಗ್ರಹಿಸ್ತಾ ಇದ್ದೇನೆ, ನಮಗೆ ಒಂದು ವೈಜ್ಞಾನಿಕ ವಿಧಾನದಲ್ಲಿ ರಸ್ತೆಯನ್ನ ಮಾಡಿಕೊಡಿ, ಫ್ಲೈಓವರ್ ಮಾಡಿಕೊಡಿ ಮತ್ತು ಎರಡೂ ಕಡೆ ಸರ್ವಿಸ್ ರೋಡ್ಸ್ ಅನ್ನ ಮಾಡಿ. ನಮ್ಮ ಶಾಲೆಯ ಬಸ್ಸುಗಳನ್ನ ಸರ್ವಿಸ್ ರೋಡಲ್ಲಿ ತಂದು ನಾವು ಯಾರಿಗೂ ಕಷ್ಟ ಆಗದೇ ಇದ್ದ ಹಾಗೆ ಶಾಲೆ ನಡೆಸ್ತೇವೆ ಮತ್ತು ಎಲ್ಲ ಮಕ್ಕಳ ಸುರಕ್ಷತೆಯನ್ನ ನಾವು ಬದ್ಧತೆಯಿಂದ ನೋಡ್ಕೊಳ್ತೇವೆ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತು ಕಿರಿಯರೇ, ನಮ್ಮ ಈ ಒಂದು ಹೆದ್ದಾರಿಯಲ್ಲಿ ಎಷ್ಟು ಅಮಾಯಕ ಜೀವಗಳು ಕೆಲವೊಂದು ವರ್ಷಗಳಿಂದ ಹೋಗಿದ್ದಾವೆ ಅನ್ನೋದನ್ನ ಒಂದು ಚೂರು ನಾವು ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿದಾಗ ಆ ಹೋಗುವ ಜೀವ ಆ ಸಂದರ್ಭದಲ್ಲಿ ಎಷ್ಟೊಂದು ಒದ್ದಾಡಿರ್ಬೋದು. ನಿನ್ನೆ ವಂಶಿ ಅವನು ಏನ್ ತಪ್ಪು ಮಾಡಿದ್ದ? ಆ ಒಂದು ಸ್ಥಾನದಲ್ಲಿ ತಂದೆಯಾಗಿ ತಾಯಿಯಾಗಿ ನಾವುಗಳು ನಿಂತಾಗ ನಮ್ಮ ಕರುಳು ಹಿಂಡುವ ಪರಿಸ್ಥಿತಿಯನ್ನ ಒಂದು ಗಳಿಗೆ ಎಣಿಸಿದ್ರೆ ನನಗನ್ಸುತ್ತೆ ನಮ್ಮನ್ನ ಯಾರು ಸಮಾಧಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ತಾಯಿ, ಆ ತಂದೆಯ ಆ ನೋವಿಗೆ, ಆ ಆಕ್ರಂದನಕ್ಕೆ ಉತ್ತರದಾಯಿತ್ವ ಯಾರು? ಅವರು ಕೊನೆಯವರೆಗೂ ಕೂಡ ಆ ನೋವನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಬದುಕಬೇಕು. ಇದಕ್ಕೆ ತಪ್ಪಿತಸ್ಥರು ಯಾರು? ನಾವೆಲ್ಲೋ ಒಂದ್ ಕಡೆ ಬಹಳ ಪ್ರಾಮಾಣಿಕರು, ತುಳುನಾಡಿನ ಜನ, ನಾವು ಬಹಳ ಬುದ್ಧಿವಂತರು ಅಂತ ಹಣೆಪಟ್ಟಿಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದೇವೆ. ಈ ಎಲ್ಲ ಘಟನೆಗಳನ್ನು ನೋಡುವಾಗ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ಅತಿ ಬುದ್ಧಿವಂತರೆನಿಸಿಕೊಂಡ ತುಳುನಾಡಿನ ನಾವು ಎಷ್ಟರ ಮಟ್ಟಿಗೆ ಬುದ್ಧಿವಂತರು ಅನ್ನೋದನ್ನ ನಾವು ಪ್ರಶ್ನೆ ಹಾಕೊಳ್ಬೇಕಾಗಿದೆ. ತುಳುನಾಡು ದೈವ ದೇವರುಗಳ ನಾಡು. ನಾವೆಲ್ಲ ಆತ್ಮಸಾಕ್ಷಿಯ ಬಗ್ಗೆ ಮಾತಾಡ್ತೀವಿ. ಆದ್ರೆ ಇಂಥ ಕೆಟ್ಟ ಘಟನೆಗಳು ನಡೆಯುವಾಗ, ದುರ್ಘಟನೆಗಳು ನಡೆಯುವಾಗ ನಮ್ಮ ಅಂತರಾತ್ಮ ಯಾಕೆ ಕೂಗುವುದಿಲ್ಲ? ಯಾಕೆ ತಪ್ಪನ್ನು ತಪ್ಪಂತ ಹೇಳುವುದಿಲ್ಲ? ಈ ತಪ್ಪನ್ನು ಮಾಡುವಂತ ವ್ಯಕ್ತಿಗಳು ಯಾರು ಅನ್ನೋದನ್ನ ವಿಮರ್ಶೆ ಮಾಡುವ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಯಾವೊಬ್ಬ ಅಧಿಕಾರಿ ಅವನಿಗೆ ಮನಸ್ಸು ಬಂದಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಧಿಕಾರಿ ಎಸಿ ರೂಮಲ್ಲಿ ಕೂತ್ಕೊಂಡು ಅವನ ಮನಸ್ಸು ಮೆಚ್ಚಿ ಬಂದ ಒಂದು ಸೈನ್ ಹಾಕಿದ್ರು ಕೂಡ ಒಂದು road ಆಗೋದಿಲ್ಲ. ಅದು ಎಲ್ಲರೂ ಉತ್ತರದಾಯಿತ್ವ ಇರ್ತಾರೆ. ಅವನ ಮನೆಯಲ್ಲಿ ಅಥವಾ ಸಂಬಂಧಪಟ್ಟ ವ್ಯಕ್ತಿ ಯಾರು ಅದಕ್ಕೆ ಕಾರಣೀಭೂತರಾಗಿರ್ತಾರೆ, ಅವನ ಮನೆಯಲ್ಲಿ ಅಂತ ಘಟನೆ ನಡೆದ್ರೆ, ಅವನ ಮಗ ಅಥವಾ ಮಗಳು ಅಥವಾ ಕುಟುಂಬಸ್ಥರು ಆ ರೀತಿಯಲ್ಲಿ ಮರಣ ಹೊಂದಿದ್ರೆ ಆವಾಗ ಅದರ ಚುರುಕು ಆ ಕರುಳಿಗೆ ತಾಗ್ತದೆ ಏನೋ. ಯಾವುದೋ ಬಡಪಾಯಿ ತಂದೆ ತಾಯಿಯ ನೋವು ಅವರಿಗೆ ಅರ್ಥ ಆಗ್ಲಿಕ್ಕಿಲ್ಲ. ಆದ್ರೆ ಒಂದಂತೂ ಸತ್ಯ, ನಾವು ಮಾಡಿದ ಕರ್ಮ ನಮ್ಮನ್ನೇ ಸುತ್ಕೊಳ್ಳುತ್ತೆ. ನನಗದು ಇವತ್ತು ತಾಗದೇ ಇರಬಹುದು, ನಾಳೆ ನನ್ನ ಕುಟುಂಬಕ್ಕೂ ಅಥವಾ ನನ್ನ ಮುಂದಿನ ತಲೆಮಾರಿಗೆ ನಾನು ಉತ್ತರದಾಯಿತ್ವ ಆಗ್ತೀನಿ ಅನ್ನುವುದನ್ನ ನಾವುಗಳೆಲ್ಲವೂ ಕೂಡ ಸಂಬಂಧಪಟ್ಟವರ ಗಮನದಲ್ಲಿ ಇಟ್ಟುಕೊಳ್ಳೋಣ. ನಮ್ಮ ಯುವಶಕ್ತಿ ಖಂಡಿತವಾಗಿ ಇದರ ಬಗ್ಗೆ ಜಾಗೃತಿ ಆಗಬೇಕು. ದೇಶವನ್ನ, ಸಮಾಜವನ್ನ ಕಟ್ಟುವವರು ನಮ್ಮ ವಿದ್ಯಾರ್ಥಿಗಳು. ನಾವೆಲ್ಲ ಪ್ರಾಯವಂತರು, ಕೇವಲ ನಾವು ಹೀಗೆ ಹೇಳ್ಬಹುದೇ ವಿನಃ ಕಾರ್ಯ ಅಥವಾ ಕಾರ್ಯಪ್ರವೃತ್ತರಾಗುವಂತ ಕೆಲಸ ನಮ್ಮ ಯುವ ಜನತೆ ಮಾಡಬೇಕು. ಈ ಒಂದು ಕೆಲಸವನ್ನ ಗುರಿ ಮುಟ್ಟುವ ತನಕ ತಾವುಗಳು ವಿರಮಿಸಬಾರದು. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪಣ ತೊಡೋಣ, ನಾವು ಎಣಿಸಿದ ಆ ಒಂದು ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸೋಣ ಅಂತ ಹೇಳ್ತಾ,
ನಾಗರಿಕರೇ ಮತ್ತು ಈ ಶಾಪಗ್ರಸ್ತ ಬ್ರಹ್ಮಾವರಕ್ಕೆ ವಿದ್ಯಾರ್ಜನೆಗೆ ಬರುವಂತ ಭವಿಷ್ಯದ ಒಂದು ಶಕ್ತಿಯಾದಂಥ ವಿದ್ಯಾರ್ಥಿಗಳೇ, ನಾವು ಈ ರೀತಿ ಶಾಂತಿಯುತವಾದ ಪ್ರತಿಭಟನೆ ಮಾಡೋದು, ಈ ಪ್ಲೇ ಕಾರ್ಡ್ ಅನ್ನ ಪ್ರದರ್ಶನ ಮಾಡೋದು, ಬೇಕೇ ಬೇಕು, ನ್ಯಾಯ ಬೇಕು ಅನ್ನೋದು, we want justice ಅನ್ನೋದು, ಇದರಿಂದ ನಿಮಗೆ ನಮಗೆ ಅಪ್ಪನಾಣೆಗೂ ನ್ಯಾಯ ಸಿಗೋದಿಲ್ಲ. ಬರ್ದಿಟ್ಕೊಳ್ಳಿ. ಸಿಗತ್ತಂತೀರ ಯಾರಾದ್ರು? ಸಿಗತ್ತಾ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಈ ವಾರದಲ್ಲಿ ಸಭೆಯನ್ನ ಸೇರಿ ಇದರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಂಡು ಈ ವಾರದ ಒಳಗಡೆ ನಮಗೊಂದು ಅವರ ನಿರ್ಣಯವನ್ನ ತಿಳಿಸಬೇಕು. ತಿಳಿಸದೇ ಇದ್ದ ವೇಳೆ ಇದೇ ಏಪ್ರಿಲ್ 12ನೇ ತಾರೀಕು ನಾವೆಲ್ಲರೂ ಒಟ್ಟಾಗಿ ಆ ಸಂಘಟನೆ, ಈ ಸಂಘಟನೆ, ಆ ಪಕ್ಷ, ಈ ಧರ್ಮ, ಆ ಜಾತಿಯವ, ಈ ಜಾತಿಯವ, ಇದು ಯಾವುದು ಬೇಡ ನಮಗೆ. ನಾವು ಇಡೀ ಜಿಲ್ಲಾ ಮಟ್ಟದ ಎಲ್ಲ ಸಂಘಟನೆಯವರು ಒಟ್ಟಾಗಿ ಏಪ್ರಿಲ್ 12ನೇ ತಾರೀಕು ಇಡೀ ಬ್ರಹ್ಮಾವರದ ರಸ್ತೆಯಲ್ಲಿ ನರಿಬೇಕು. ನಾವು ಏನು ತೊಂದರೆ ಆದ್ರೂ ಅಡ್ಡಿಲ್ಲ, ರಸ್ತೆ ತಡೆ ಚಳವಳಿ ಮಾಡಿ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು. ನಾನಿಲ್ಲಿ ಭಾಷಣ ಮಾಡೋದಿಲ್ಲ ಅಥವಾ ಇಲ್ಲೇನೋ ಮಾತಾಡಿ ನಿಮ್ಮಿಂದ ಈ ಕ್ಲಾಪ್ಸ್ ನನಗೆ ಬೇಡ, ಇದ್ರ ಅಗತ್ಯ ಇಲ್ಲ. ನಾವು ಬಹಳ ಅಂದ್ರೆ ನಾವು ಆಗ ಹೇಳಿದ್ರು ಬಿರ್ತಿ ರಾಜೇಶ್ ಅಣ್ಣ, ನಮ್ಮ ಜನ ಈ ಸಹಿಷ್ಣುತೆ ಸಹಿಷ್ಣುತೆ ಅಂತ ಹೇಳಿ ಅದು ಅವ್ರದ್ದು ಕೆಲಸ, ಇದು MP ಕೆಲಸ, ಇದು MLA ಕೆಲಸ, ನಂದೇನು ಕೆಲಸ ಇಲ್ಲ. ಬ್ರಹ್ಮಾವರದಲ್ಲಿ ಸಾವಿರಾರು ಜನ ಕೋಟ್ಯಾಂತರ ವ್ಯವಹಾರ ಮಾಡ್ತಾರೆ. ಇವತ್ತು ಈ ಪ್ರತಿಭಟನೆಗೆ ಎಷ್ಟು ಜನ ಬಂದಿದ್ದಾರೆ ಬ್ರಹ್ಮಾವರದವರು? ಯಾರು ಬಂದಿದ್ದಾರೆ ಬ್ರಹ್ಮಾವರದವರು? ನಾನು ವಿಷಯ ನೋಡಿದ್ದೇನೆ, ಸಾಧಾರಣ ಪ್ರಮುಖರಿದ್ದಾರೆ. ಬಂದವರ ಬಗ್ಗೆ ನೆಮ್ಮದಿ ಇದೆ, ಖುಷಿ ಇದೆ. ಅಲ್ಲಲ್ಲೇ ಅವರ ಮೇಲ್ಗಡೆ ಅಂಗಡಿ ಮೇಲೆ ನಿಂತು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಮಕ್ಕಳು ಹೋಗೋದ್ರ ಮಕ್ಕಳು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾರೆ, ಇವರು ವಿಡಿಯೋ ಮಾಡಿ ಇವರು ವಾಟ್ಸ್ಆಪ್ ಅಲ್ಲಿ ಈಗ ಸ್ಟೇಟಸ್ ಬಂದಾಗಿದೆ ಬ್ರಹ್ಮಾವರದಲ್ಲಿ ಹೀಗೆ ಪ್ರತಿಭಟನೆ. ಅವ್ರ ಮನೆ ಮಕ್ಕಳಿಗೆ ಈ ತರ ಪರಿಸ್ಥಿತಿ ಆದ್ರೆ ಏನಾಗುತ್ತೆ? ನಾವು ಯೋಚನೆ ಮಾಡೋಣ. ಇವತ್ತು ಆಲ್ವಿನ್ ಅಂದ್ರಾದೆ ಅವರು ಇದೊಂದು ಈ ತರದ ಒಂದು ಸಂಘಟನೆಗೆ ತುರ್ತಾಗಿ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ನೀವೆಲ್ಲ ಬಂದಿದ್ದೀರಿ, ನಾವೆಲ್ಲರೂ ಒಟ್ಟಾಗೋಣ, ಯಾರದ್ದು ಒಂದು ಹೆಸರು ಬೇಡ, ನಾವೆಲ್ಲ ಸೇರಿ. ನಾನೇನ್ ಹೇಳಿದರೆ ಈ ವಾರದ ಒಳಗಡೆ ಶಾಸಕರು, ಸಂಸದರು, ಅಧಿಕಾರಿಗಳ ತುರ್ತು ಸಭೆಯನ್ನ ಕರೆದು ಇದರ ಬಗ್ಗೆ ನಮಗೆ ಅಗತ್ಯವಾಗಿ ಏನೇನು ಬೇಕು ಅದರ ಬಗ್ಗೆ ನಿರ್ಣಯವನ್ನ ತೆಗೆದುಕೊಳ್ಳದೇ ಇದ್ರೆ ಏಪ್ರಿಲ್ 12ನೇ ತಾರೀಕು ನಾವು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಣ, ಬ್ರಹ್ಮಾವರ ಬಂದ್ಗೆ ಕರೆಯನ್ನು ಕೊಡೋಣ. ಬಂದ್ ಮಾಡದೇ ಇದ್ರೆ ಶಟರ್ನ ನಾವೇ ಎಳೆಯೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.
ಹೌದು, ನಾನು ಕೂಡ ಇಲ್ಲ ಬ್ರಹ್ಮಾವರ ಸ್ಥಳೀಯದವಳೆ. ಇದು ನಿನ್ನೆ ಮೊನ್ನೆಯ ಹೋರಾಟ ಅಲ್ಲ. 2 ವರ್ಷದ ಹಿಂದೆ ನಾನು ಕೂಡ ಫಸ್ಟ್ ಇಯರ್ ಡಿಗ್ರಿ ಇದ್ದೆ. ಆವಾಗಲೂ ಕೂಡ ಒಂದು accident ಆಗಿತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಹಾಗೇನೆ ಸ್ಥಳೀಯರು ಸೇರಿ ಒಂದು ಮನವಿನ ಕೊಟ್ಟಿದ್ವಿ. ಅದ್ರ ಪರಿಣಾಮವಾಗಿ ಇಲ್ಲಿ ಇವತ್ತು ಮೊನ್ನೆ ಯಾವ ತರ ಆಯ್ತು ಅಂತ ಸಹ ನಾವು ಮೊನ್ನೆ ನೋಡಿದ್ವಿ. ಅದ್ರ ಅರ್ಥ ಏನು? ನಾವ್ ಎಷ್ಟೇ ಪ್ರತಿಭಟನೆ ಮಾಡ್ಲಿ, ಏನೇ ಹೇಳಿದ್ವಿ, ಅದು ಯಾವುದಕ್ಕೂ ಬೆಲೆ ಇಲ್ಲ ಅನ್ನುವಂಥದ್ದಾದ್ರೆ ನಾವ್ ಈ ಪ್ರತಿಭಟನೆನ ಇಲ್ಲಿಗೆ ನಿಲ್ಲಿಸ್ಬೇಕಾ ಅಂತ. ಇವತ್ತು ನಾವ್ ಇಲ್ಲೇನ್ ಸೇರಿದೀವಿ, ಇದು ಕೇವಲ ಇವತ್ತಿಗೆ ಸೀಮಿತವಾಗಿರ್ಬಾರ್ದು. ಯಾಕಂದ್ರೆ ನಾವ್ ಯಾವ್ದೋ ಒಂದು ನ್ಯಾಯ ಕೇಳ್ತಿದೀವಿ ಅಂತ ಹೇಳಿದ್ರೆ ಆ ನ್ಯಾಯಕ್ಕೆ ಒಂದು ಪ್ರತ್ಯುತ್ತರ ಅಥವಾ ಅದಕ್ಕೆ ಒಂದು ಅದರ ಉತ್ತರ ನಮ್ಗೆ ಬರ್ಬೇಕಾಗತ್ತೆ. ಈಗ ಆ ಹುಡುಗ ಅಂದ್ರೆ ಈಗ ನಮ್ಮ ಅಗಲಿರುವಂತಹ ಹುಡುಗ ನಮ್ಗೆ ಯಾರಿಗೂ ತಮ್ಮನ್ ಸಮಾನ ಅಥವಾ ಯಾರ್ದೋ ಮಕ್ಕಳಾಗಿರ್ಬೋದು. ಹೀಗಿರ್ಬೇಕಾದ್ರೆ ಇವತ್ತು ಅವ್ರ ಮನೇಲಾಗಿದ್ದು ನಾಳೆ ನಮ್ಮ ಮನೇಲಿ ಆಗುದಿಲ್ಲ ಅಂತ ಯಾವ ಗ್ಯಾರಂಟಿ? ಫ್ಲೈಓವರ್ಸ್ ಆಗಿರ್ಬೋದು, ಸರ್ವಿಸ್ road ಆಗಿರ್ಬೋದು, ಇದು ನಿನ್ನೆ ಮೊನ್ನೆಯ ಕೂಗಲ್ಲ. ನಾವ್ ಇಷ್ಟೆಲ್ಲ ಹೇಳಿದ್ಮೇಲೂ ಸಹ ಗೌರ್ಮೆಂಟ್ ಬಸ್ಗಳನ್ನ ನಾವೆಲ್ಲಿ ಮಕ್ಳು road ಕ್ರಾಸ್ ಮಾಡ್ತಾರೆ ಅಲ್ಲಿ ನಿಲ್ಲಿಸ್ತಾರೆ ಅಂತ ಆದ್ರೆ SMS ಶಾಲೆಗೆ ನಾವ್ ಯಾವ ಧೈರ್ಯದ ಮೇಲೆ ಹೋಗ್ಬೋದು ನೀವೇ ಹೇಳಿ. ಅಲ್ಲಿಯ ಸ್ಥಳೀಯರಾಗಿ ಕೇವಲ ಒಂದು student ಆಗಿ ಮಾತ್ರ ಅಲ್ಲ, ಒಂದು ದೇಶದ ನಾಗರಿಕರಾಗಿ ನಾನೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವು ವಿದ್ಯಾರ್ಥಿಗಳು ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದೀವಿ, ಹಾಗೆ ಸ್ಥಳೀಯರು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಅದಕ್ಕೆ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬಹುದು, ಸರಿಯಾದ ಉತ್ತರವನ್ನ ಕೊಡ್ಲೇಬೇಕು. ಇಲ್ಲದಿದ್ರೆ ನಾವು ಇಲ್ಲಿಗೆ ನಿಲ್ಸೋದಂತೂ ಇಲ್ಲ.
ಇಷ್ಟೊಂದು ವಿದ್ಯಾರ್ಥಿಗಳು, ಇಷ್ಟೊಂದು ಸಾರ್ವಜನಿಕರು, ಸುಮಾರು 25ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಈ ಪ್ರತಿಭಟನೆಯನ್ನು ಮಾಡಿರುವ ನೋಡುವಾಗ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ತಿಳ್ಕೊಬಾರ್ದು ಇದು ಕೇವಲ ಇವರ ಒಂದು ಕೂಗು, ಇದು ಅವಾಗ ನಾವು ಅಷ್ಟೇಕೆ ಬಿಡೋಣ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಖಂಡಿತವಾಗಿ ಇದು ನೀರಿನ ಮೇಲೆ ಎಳೆದಂತ ಬರಿ ಅಂತ ಆಗಬಾರ್ದು. ಇದೊಂದು ಪ್ರತಿಭಟನೆ ಇನ್ನು ಮುಂದುವರಿದ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರು ಈ ನೀವು ಆಸಕ್ತಿಯನ್ನು ವಹಿಸಬೇಕು. ಯಾಕಂದ್ರೆ ಇದು ಯಾವುದೇ ಒಂದು ವ್ಯಕ್ತಿಯ ಅವಶ್ಯಕತೆ ಅಲ್ಲ, ಯಾವುದೇ ಶಿಕ್ಷಣ ಸಂಸ್ಥೆ ಮಾತ್ರ ಅವಶ್ಯಕತೆ ಅಲ್ಲ, ಇದು ಸಾರ್ವಜನಿಕರ ಅವಶ್ಯಕತೆ. ಎಷ್ಟೋ ಸಾರ್ವಜನಿಕರು ಇಲ್ಲಿ ಈ bus ಸ್ಟ್ಯಾಂಡ್ ಮುಂದ್ಗಡೆ ಓಡಾಡುವಾಗ ಎಷ್ಟೋ ಅಪಘಾತಗಳಾಗ್ತಾ ಇದ್ದಾವೆ. ನಿನ್ನೆ ತಾನೇ ನಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಬಂದಂತ ಅಲ್ಲಿ ನಂತರ ಮಾಡಿದಂತ ಒಂದು youtube ನಲ್ಲಿ ನೋಡಿದ್ವಿ, ಎಷ್ಟೋ ಇಕ್ಕಟ್ಟಾದ ದಾರಿಯಲ್ಲಿ ಇಕ್ಕಟ್ಟಾದ ರೀತಿಯಲ್ಲಿ ವಾಹನಗಳು ಸಂಚರಿಸುವಾಗ ಸಾರ್ವಜನಿಕರು ಆ ಕಡೆ ಈ ಕಡೆ ಓಡಾಡುವಂಥದ್ದು, ಪ್ರಾಣವನ್ನು ಕೈಲಿ ಹಿಡ್ಕೊಂಡು ಓಡಾಡಬೇಕಾಗಿದೆ. ಇಂಥ ಪರಿಸ್ಥಿತಿಯನ್ನ ನಾವೆಲ್ಲರೂ ಎಲ್ಲಾ ಸಾರ್ವಜನಿಕರು ಪ್ರತಿಯೊಂದಕ್ಕೂ ತೆರಿಗೆಯನ್ನು ತೆತ್ತು ಆ ತೆರಿಗೆಯಿಂದ ಮಾಡ್ತಿರುವಂತಹ ರಸ್ತೆಗಳಿದು. ಹಾಗಾಗಿ ಆಗಿರುವಾಗ ಅಂತ ತೆರಿಗೆಯಿಂದ ಮಾಡುತ್ತ ರಸ್ತೆಗಳನ್ನ ಸುಸಜ್ಜಿತವಾಗಿ ಮಾಡದೆ ಸಾರ್ವಜನಿಕ ಇಷ್ಟೊಂದು ಹಿಂಸೆ ಕೊಟ್ಟು ಮಾಡೋದಾದ್ರೆ ಯಾಕೆ ನಾವು ತೆರಿಗೆಯನ್ನು ಕೊಡಬೇಕು? ಇದಕ್ಕೆ ಜವಾಬ್ದಾರಿಕೆ ಅಲ್ವಾ? ಸರ್ಕಾರಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ಹೆದ್ದಾರಿ ಅಧಿಕಾರಿಗಳ ಸಂಬಂಧ ಇದೆ. ಅದಕ್ಕೋಸ್ಕರ ಇವತ್ತು ಮನವಿಯನ್ನು ಸ್ವೀಕರಿಸುವಂತ ಅಧಿಕಾರಿಗಳು ತಿಳ್ಕೊಬೇಕು. ಅವರು ಮನವಿ ಕೊಟ್ಟಿದ್ದಾರೆ, ನಾನು ತಗೊಂಡು ಇಲ್ಲಿ ನಾನು ಬುಟ್ಟಿ ಹಾಕಿ ತಿಳ್ಕೊಬಾರ್ದು. ಅದನ್ನ ಖಂಡಿತವಾಗಿ ಕೆಲವೇ ದಿನಗಳು, ಈಗ ತಾನೇ ಹೇಳಿದಂಗೆ ಕೆಲವೇ ದಿನಗಳಲ್ಲಿ ಅದನ್ನ ಸಭೆ ಸೇರಿ ತೀರ್ಮಾನ ಮಾಡಿ ಆ ತೀರ್ಮಾನವನ್ನ ಈ ಪ್ರತಿಭಟನಾ ಕಾರಣ ಮುಖಂಡರಿಗೆ ತಿಳಿಸಿ ಇದಕ್ಕೊಂದು ಪರಿಹಾರವನ್ನು ತಕ್ಷಣವಾಗಿ ಕೊಡಿಸಬೇಕು ಅಂತೇಳಿ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ವಿನಂತಿಸ್ತಾ ಇದ್ದೇನೆ.
ತಾವು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕು, ನಮಗೆ ಒಂದಿಷ್ಟು ಭರವಸೆಗಳನ್ನು ನೀಡಬೇಕಾಗಿ ತಮ್ಮಲ್ಲಿ ತನ್ನ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ಅಲ್ಲ, ಫಸ್ಟ್ ಒಂದು ಮಾತಾಡಲಿ ಸರ್.
ಆ ವಿಷಯ ಸುಳ್ಳಾಗಬಾರ್ದು ಅಂತ ನಾನು ದೇವರ ಕೇಳ್ಕೊಂಡೆ, ಬಟ್ ಅದು ಸುಳ್ಳಲ್ಲ, ನಿಜ ಆಗಿದೆ. ಇನ್ನು ಮುಂದೆ ಆ ಥರ ಆಗಬಾರ್ದು. ನಾನು ಈಗಾಗಲೇ ನಿನ್ನೆ DC ಅವರು ಮತ್ತು SP ಅವರು ಬಂದು ಸ್ಥಳ ಭೇಟಿ ನೀಡಿದ್ದಾರೆ. ನಾನು ಈಗಷ್ಟೇ DC madam ಅವ್ರ ಹತ್ರ ಮಾತಾಡಿದೆ. ಅದು SMS ಇಂದ ಅಲ್ಲಿ ದುಪ್ಪದಕಟ್ಟೆವರೆಗೂ ಆ ಸರ್ವಿಸ್ ರೋಡನ್ನು ಈಗಾಗಲೇ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ನಾನು ಮೇಲೆ ಮಾತಾಡ್ತೀನಿ ಅಂತಲೂ ಹೇಳಿದ್ದಾರೆ. ನಾನು ಅಷ್ಟರೊಳಗೆ ನಾವೊಂದು ಮೀಟಿಂಗ್ ಕಂಡಕ್ಟ್ ಮಾಡಿ ಅದೊಂದು ಡಿಸಿಷನ್ ತಗೊಂತೀವಿ. ಇಲ್ಲ ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಅವರಿಗೆ NH ಅವರಿಗೆ 2-3 ಸಲ ನಾನೇ ಆ ಮೀಟ್ ಇಲ್ಲ ಮೀಟಿಂಗ್ನಲ್ಲಿ ನಾನೇ ಇದ್ದೆ. ಒಂದು 3-4 ಸಲ ಹೇಳಿದ್ದಾರೆ ಅವ್ರು. ಆ್ಯಕ್ಚುಲಿ ಅವ್ರು ಯಾಕೆ ಸ್ಟಾರ್ಟ್ ಅಲ್ಲಿ
ಸರ್ ಒಂದು ನಿಮಿಷ. 3 ತಿಂಗಳ ಹಿಂದೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಅಲ್ಲಿ ತಹಶೀಲ್ದಾರ್ ಇದ್ರು, SP ಅವರಿದ್ರು, ನಾವೆಲ್ಲ ಇದ್ದೆವು. ಆ ದಿನ ಅವ್ರು ಏನ್ ಹೇಳಿದ್ರು ಅಂದ್ರೆ, 15 ದಿನಗಳಲ್ಲಿ ಮಹೇಶ್ hospital ಇಂದ SMS PUC ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಅಂತ ಪ್ರಾಮಿಸ್ ಕೊಟ್ಟರು. ನಾನು ಕರ್ಕೊಂಡು ಬಂದವರಿಗೆ ಸ್ಥಳವನ್ನು ತೋರಿಸಿದ್ದೇನೆ, ಫಾದರ್ ಕೂಡ ಇದ್ರು. 15 ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. 15 ದಿನ ಹೋಗಿ ಈಗ 3 ತಿಂಗಳಾಯ್ತು ಸರ್. ಎಲ್ಲಿಯಾದ್ರೂ ಅವರು ನಾಳೆ ನಾಡದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಆದ್ರೆ ಬಹುಶಃ ಇವತ್ತು ನಮ್ದು ನೋಡಿದ್ರಿ, ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್. ಒಂದು ವಾರದೊಳಗೆ ಕನಿಷ್ಠ ಮಹೇಶ್ hospital ಇಂದ SMS PUC ತನಕ ರಸ್ತೆ ಆದ್ರೆ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ಮೆಚ್ಚುತ್ತೇವೆ. ದಯವಿಟ್ಟು ತಾವೆಲ್ಲರೂ
ಇದು ಕಡೆಗಣಿಸಬೇಡಿ ಸರ್, ಇದು ಆಗ್ಲೇಬೇಕು ಸರ್. ವಿದಿನ್ 1 ವಾರ ಆಗ್ಲೇಬೇಕಂದ್ರೆ ಆಗ್ಲೇಬೇಕು. ಇದರಲ್ಲಿ ಮತ್ತೆ ಇದೇನಿಲ್ಲ ಸರ್, ಆಗ್ಲೇಬೇಕು.
ಇದು ಇಲ್ದಿದ್ರೆ ನಾವು ಈಗಾಗಲೇ ಘೋಷಣೆ ಆಗಿದೆ, 12ನೇ ತಾರೀಕಿಗೆ ನಾವು ಬ್ರಹ್ಮಾವರ ಬಂದ್ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಫ್ಲೈಓವರ್ ಬೇಕು, ಬೇಕೇ ಬೇಕು, ಸರ್ವಿಸ್ ರಸ್ತೆ ಬೇಕೇ ಬೇಕು. ದಯವಿಟ್ಟು ಒಂದೊಂದೇ ಸಂಘ ಸಂಸ್ಥೆಯವರು ತಮ್ಮ ಮನವಿ ನೀಡಬೇಕು. ಮೊದಲನೇದಾಗಿ SMS ಸಂಸ್ಥೆಯ ವತಿಯಿಂದ ಒಮ್ಮೆ ಒಂದು ಮನವಿಯನ್ನು ಓದಿ ಹೇಳ್ತೇವೆ, ಎಲ್ಲ ಮನವಿ ಓದಿ ಹೇಳುವುದಿಲ್ಲ. ಜಿಲ್ಲಾಧಿಕಾರಿಗಳು, ಉಡುಪಿ ಜಿಲ್ಲೆ ಮೂಲಕ ತಹಶೀಲ್ದಾರರು ಬ್ರಹ್ಮಾವರ ಪರಿಸರದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಆಗುವ ಅವಘಡಗಳ ಬಗ್ಗೆ. ಬ್ರಹ್ಮಾವರ ತಾಲೂಕು ಕೇಂದ್ರದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿದ್ದು ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಬ್ರಹ್ಮಾವರ ಅತಿ ವೇಗವಾಗಿ ಬೆಳೆಯುವ ತಾಲೂಕಾಗಿದ್ದು ಅದರ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66 ಹಾದು ಹೋಗುತ್ತದೆ. ಈ ಹೆದ್ದಾರಿಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ನಿರಂತರವಾಗಿ ವಾಹನ ಅಪಘಾತಗಳು ಹೆಚ್ಚುತ್ತವೆ. ಅದರಿಂದಾಗಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಜೀವಹಾನಿ ಸಂಭವಿಸ್ತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತವು ಸೂಕ್ತ ಕ್ರಮವನ್ನು ಕೈಗೊಂಡು ಮೇಲ್ಸೇತುವೆ, ಸರ್ವಿಸ್ ರೋಡ್ಗಳನ್ನು ವ್ಯವಸ್ಥೆ ಮಾಡಿ ರಸ್ತೆ ಅಪಘಾತದಿಂದ ಸಾರ್ವಜನಿಕರು ಹಾಗೂ ಪ್ರಾಣಿ ಹಾನಿ ಅಂಗವೈಕಲ್ಯ ಅದನ್ನು ತಪ್ಪಿಸುವರೆ ಈ ಮೂಲಕ ವಿನಂತಿಸ್ತಾ ಇದ್ದೇವೆ. ಸರ್, ಒಂದು ಜಾಗ ಕೊಡಿ, ಇಲ್ಲಿ ಅರ್ಜಿ ಕೊಡೋರಿಗೆ ಜಾಗ ಕೊಡಿ. ದಯವಿಟ್ಟು ಪತ್ರಕರ್ತ ಮಿತ್ರರು ಈ ಕಡೆ ಬನ್ನಿ, ನಿಮ್ಗೆ ಇಲ್ಲಿ ಫೋಟೋ ತೆಗಿಲಿಕ್ಕೆ ಆಗ್ತದೆ. ಈ ಕಡೆ ಬನ್ನಿ. ಎಸ್, ಒಬ್ಬೊಬ್ಬರೇ ಕೊಡಿ ಸರ್. ಮನವಿ ಕೊಟ್ಟವರ ಹೆಸರು ಬೇಕಾದ್ರೆ ಹೇಳ್ತೇನೆ. SMS ಸಂಸ್ಥೆಗಳು ನೀಡ್ತಾ ಇವೆ. ಬನ್ನಿ ಮೇಡಮ್. ಸ್ಟೇಟ್ ಇಂದ ಹೋಲಿ ಫ್ಯಾಮಿಲಿ ಚರ್ಚ್ ವತಿಯಿಂದ ಮನವಿ ಕೊಡಿ. ನೆಕ್ಸ್ಟ್ ಮನವಿ ತೋರಿಸಿ ಸರ್. ರೆಡ್ ಕ್ರಾಸ್ ಸಂಸ್ಥೆಯಿಂದ ರಾಜರಾಮ್ ಶೆಟ್ಟಿ ಅವರು ಮನವಿ ನೀಡ್ತಾ ಇದ್ದಾರೆ. ನಿರ್ಮಲ ಇಂಗ್ಲಿಷ್ ಮೀಡಿಯಂ ಪರವಾಗಿ ಫಾದರ್ ಅವರು ನೀಡ್ತಾ ಇದ್ದಾರೆ. ಜಯಂಟ್ಸ್ ಕ್ಲಬ್ ಬ್ರಹ್ಮಾವರದ ಪರವಾಗಿ ಮನವಿ. ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಮಾಲಕರ ಸಂಘದ ಪರವಾಗಿ ಮನವಿಯನ್ನು ನೀಡಲಾಗ್ತಾ ಇದೆ. ಅದರಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರುವ ಅಂಬೇಡ್ಕರ್ ಯುವಕ ಮಂಡಲ ಕೂಡ ತಮ್ಮ ಒಂದು ಮನವಿಯನ್ನು ನೀಡ್ತಾ ಇದ್ದಾರೆ.
ವಿದ್ಯುತ್ ಗುತ್ತಿಗೆದಾರರ ಸಂಘ ಕೂಡ ಭಾಗವಹಿಸಿದ್ದಾರೆ. ಮದರ್ ಮೇರಿ ಚಾರಿಟೇಬಲ್ ಟ್ರಸ್ಟ್ನವರು ಕೂಡ ಭಾಗವಹಿಸಿದ್ದಾರೆ. ಬ್ರಹ್ಮಾವರ ಟಿಪ್ಪರ್ ಚಾಲಕರು ಮತ್ತು ಮಾಲಕರು ನಮ್ಮೊಡನೆ ಇದ್ದಾರೆ. ಗ್ಯಾರೇಜ್ ಮಾಲಕರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಮ್ಮೊಡನಿದ್ದಾರೆ. ಬ್ರಹ್ಮಾವರ ಫ್ರೆಂಡ್ಸ್ನ ಎಲ್ಲ ಯುವಕರು ನಮ್ಮೊಡನೆ ಇದ್ದಾರೆ. ದಯವಿಟ್ಟು ತಮ್ಮ ಯಾರಿದಾದ್ರೂ ಮನವಿಗಳನ್ನಿದ್ರೆ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ನಿನ್ನೆ ಈ ಘಟನೆ ದಿನದಲ್ಲಿ ನೀವೆಲ್ಲ ಈ ಒಂದು ಕರೆಗೆ ಓಗೊಟ್ಟು ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ಸಮಾಜದ ಬಾಂಧವರಿರ್ಬೋದು, ಎಲ್ಲರೂ ನೀವು ಬಂದು ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಭಾಗವಹಿಸಿದ್ದೀರಿ. ನಮ್ಮ ಫಾದರ್ ಅವರು ಹಾಗೂ ಎಲ್ಲರೂ ನೀವೆಲ್ಲ ಬಂದು ಎಲ್ಲ ಜಾತಿ ಮತ ರಾಜಕೀಯ ಪಕ್ಷ ಎಲ್ಲ ಏನೋ ಇದು ನೋಡದೆ ಎಲ್ಲರೂ ನೀವು ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಿ. ಇಷ್ಟೊತ್ತರಿಗೆ ಬ್ರಹ್ಮಾವರದಲ್ಲಿ ಖಾಲಿ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಹೇಗೋ ಮುನ್ನರಿತಾ ಇದ್ದೇವೆ. ಇನ್ನು ಬಿಡುವುದು ಬೇಡ. ಯಾಕಂತ ಹೇಳಿದ್ರೆ ಮತ್ತೊಂದು ಜೀವ ಹೋಗ್ಬಾರ್ದು. ಈ ಅವ್ಯವಸ್ಥಿತ ಈ ಹೆದ್ದಾರಿ ಪ್ರಾಧಿಕಾರದ ಈ ಪ್ಲಾನ್ ನಿಂದ ಅನ್ನೋದು ಮಾತ್ರ ನಮ್ಮ ಕಾಳಜಿ. ಆದುದರಿಂದ ಪ್ರಿಯರೇ, ನಾವು ತಹಸೀಲ್ದಾರ್ ಇದ್ದಾರೆ, ನಮ್ಮ ಸರ್ಕಲ್ ರವರಿದ್ದಾರೆ, ಇವರ.